ದಾಂಡೇಲಿ ತಾಲೂಕಿನ ಕರ್ಕಾ ಹತ್ತಿರ ರಾಜ್ಯ ಹೆದ್ದಾರಿಯ ರಸ್ತೆ ಬದಿಯಲ್ಲಿ ದಾಸ್ತಾನಿಟ್ಟಿದ್ದ ನೀರು ಸರಬರಾಜು ಮಾಡುವ ಪೈಪುಗಳ ರಾಶಿಗೆ ಗುದ್ದಿದ ಕಾರು, ಚಾಲಕನಿಗೆ ಗಾಯ, ಮಾನವೀಯತೆ ಮೆರೆದ ದಾಂಡೇಲಿಯ ದಾದಾಪೀರ್ ನದಿಮುಲ್ಲಾ. ದಾಂಡೇಲಿ ಹಳಿಯಾಳ ರಾಜ್ಯ ಹೆದ್ದಾರಿಯಲ್ಲಿ ಬರುವ ಕರ್ಕಾ ಹತ್ತಿರ ರಸ್ತೆ ಬದಿಯಲ್ಲಿ ದಾಸ್ತಾನಿಟ್ಟಿದ್ದ ನೀರು ಸರಬರಾಜು ಮಾಡುವ ಪೈಪುಗಳ ರಾಶಿಗೆ ಕಾರೊಂದು ಗುದ್ದಿ ಚಾಲಕನಿಗೆ ಗಾಯವಾದ ಘಟನೆ ಶುಕ್ರವಾರ ತಡರಾತ್ರಿ, ಅಂದರೆ ಶನಿವಾರ 1 ಗಂಟೆ ಸುಮಾರಿಗೆ ನಡೆದಿದ್ದು, ಅದೇ ರಸ್ತೆಯಲ್ಲಿ ಬೆಳಗಾವಿಯಿಂದ ದಾಂಡೇಲಿಗೆ ಬರುತ್ತಿದ್ದ ಸಮಾಜ ಸೇವಕರು ಹಾಗೂ ಕಾಂಗ್ರೆಸ್ ಮುಖಂಡರಾದ ದಾದಾಪೀರ್ ನದಿಮುಲ್ಲಾ ಅವರು ತಕ್ಷಣವೇ ತಮ್ಮ ಕಾರನ್ನು ನಿಲ್ಲಿಸಿ ಗಾಯಗೊಂಡಿದ್ದ ಕಾರಿನ ಚಾಲಕನನ್ನು ತಮ್ಮ ಕಾರಿನಲ್ಲಿ ದಾಂಡೇಲಿಯ ಸಾರ್ವಜನಿಕ ಆಸ್ಪತ್ರೆಗೆ ಕರೆತಂದು ಚಿಕಿತ್ಸೆಗೆ ದಾಖಲಿಸಿ ಮಾನವೀಯತೆಯನ್ನು ಮೆರೆದಿದ್ದಾರೆ. ಗಾಯಗೊಂಡಿರುವ ವ್ಯಕ್ತಿ ಮಹಾರಾಷ್ಟ್ರ ರಾಜ್ಯದ ಸೊಲ್ಲಾಪುರ ಜಿಲ್ಲೆಯ ಟಾಕ್ಲೆ ತಾಲೂಕಿನ ನಿವಾಸಿಯಾಗಿರುವ ಸಂತೋಷ್ ಶೆಟ್ಟಪ್ಪ ಬಿರಾಜ್ದಾರ್ ಎಂದು ತಿಳಿದುಬಂದಿದೆ. ಕಾರು ಅಪಘಾತಗೊಂಡು ಗಂಭೀರ ಸ್ವರೂಪದ ಗಾಯಗೊಂಡು ಒದ್ದಾಡುತ್ತಿದ್ದ ಚಾಲಕ ಸಂತೋಷ್ ಶೆಟ್ಟಪ್ಪ ಬಿರಾಜ್ದಾರ್ ಈತನನ್ನು ದಾದಾಪೀರ್ ನದಿಮುಲ್ಲಾ ಅವರು ತನ್ನ ಪತ್ನಿಯ ಸಹಕಾರದಲ್ಲಿ ಕಾರಿನಿಂದ ಕೆಳಗಿಳಿಸಿ ತಮ್ಮ ಕಾರಿನಲ್ಲಿ ನಗರದ ಸಾರ್ವಜನಿಕ ಆಸ್ಪತ್ರೆಗೆ ಚಿಕಿತ್ಸೆಗಾಗಿ ದಾಖಲಿಸಿ ಜಾತಿ ಧರ್ಮಕ್ಕಿಂತ ಮಾನವೀಯತೆಯೇ ದೊಡ್ಡದು ಎನ್ನುವುದನ್ನು ಸಾದರಪಡಿಸಿದ್ದಾರೆ.
मेरा तो सोलापुर डिस्ट्रिक्ट से।
सोलापुर डिस्ट्रिक्ट। कहाँ का मार बेटा?
यहाँ मार्केट है सर।
सोलापुर डिस्ट्रिक्ट, गाँव कौन सा?
टाकली।
ತಾನಿ. ಏನು ಊರ ಹೆಸರೇನು?
टाकली।
ತಕ್ಳಿ.
टाकली।
ಪೂರ ಅಡ್ರೆಸ್ ಏನು?
सर, टाकली, तालुका दाव, साउथ सोलापुर, सोलापुर।
ಗಾಡಿ ತಗೊಂಡು ಎಲ್ಲಿ ಹೊಂಟಿದ್ರಿ? ಇಲ್ಲಿ ಬರ್ರಿ.
ಇಲ್ಲ, ದಾಂಡೇಲಿ.
ಒಳಗೆ ಬಾ, ಒಳಗೆ ಬರ್ರಿ. ಅಲ್ಲ ಮೇಡಮ್, ಅಲ್ಲಿ ಯಾರು ಇಲ್ಲ ಗಾಡಿ ಕಡೆ. ಏನಾರ ಗಾಡಿ ಒಳಗಿರ್ಬೇಕಲ್ಲ. ಹಾಂ, ಒಂದು ಸ್ವಲ್ಪ ಕರೀರಿ.
ಫಸ್ಟ್ ಅವ್ರಿಗೆ ಟ್ರೀಟ್ಮೆಂಟ್ ತಗೊಳ್ರಿ.